ನಾವು ಬರಿಗಾಲಲ್ಲಿ ನಡೆಯೋದನ್ನು ನಾವು ಮುಂಚಿನವರನ್ನು ತುಂಬ ಜನನ ನೋಡಿರ್ಬೋದು, ಚಪ್ಪಲಿನೇ ಯೂಸ್ ಮಾಡೋದಿಲ್ಲ ಆ್ಯಕ್ಚುಲಿ. ಆ ಬರಿಗಾಲಲ್ಲಿ ನಡೆಯೋದು ನಮ್ಮ ದೇಹಕ್ಕೆ ಎಷ್ಟೊಂದು ಒಳ್ಳೆಯದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾರ್ಮಲಾಗಿ ಇವಾಗೆಲ್ಲ ನಾವು ಹೇಗೆ ಅಂತ ಹೇಳಿದರೆ ಮನೆಯಿಂದ ಹೊರಗಡೆ ಕಾಲಿಡುವಾಗಲೇ ಚಪ್ಪಲಿ ಬೇಕು, ಇನ್ನು ಕೆಲವರಿಗಂತೂ ಮನೆ ಒಳಗಡೆ ಕೂಡ ಚಪ್ಪಲಿ ಬೇಕು. ಆ ಥರ ಇರುವಾಗ ನಾವು ಬರಿಗಾಲಲ್ಲಿ ನಡೆಯೋದು ತುಂಬಾ ರೇರ್ ಅಂತ ಹೇಳ್ಬೋದು. ಆದರೆ ಬರಿಗಾಲಲ್ಲಿ ನಡೆಯೋದ್ರಿಂದ ನಮ್ಮ ಆರೋಗ್ಯಕ್ಕೆ ಯಾವ್ಯಾವ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಅನ್ನೋದನ್ನು ಇವಾಗ ನೋಡ್ಕೊಂಬರೋಣ. ಮೊದಲನೇ ಪಾಯಿಂಟ್ ಅಂತ ಹೇಳಿದರೆ ವೆರಿ ಇಂಪಾರ್ಟೆಂಟ್ ಇದು ಆ್ಯಕ್ಚುಲಿ. ನಾವು ಬರಿಗಾಲಲ್ಲಿ ನಡೆಯುವಾಗ ಏನಾಗುತ್ತೆ, ನಮ್ಮ ಇಡೀ ಬಾಡಿದು ಪ್ರೆಷರ್ ಕಾಲ ಮೇಲೆ ಬೀಳುತ್ತೆ. ಆವಾಗ ನಮ್ಮ ಹೊಟ್ಟೆಯ ಮೇಲೆ ಕೂಡ ಒಂದು ರೀತಿಯಲ್ಲಿ ಒತ್ತಡ ಬೀಳುತ್ತೆ. ಇದರಿಂದಾಗಿ ನಮ್ಮ ಜೀರ್ಣಕ್ರಿಯೆ ಸರಾಗವಾಗಿ ಆಗುತ್ತೆ. ಜೀರ್ಣಶಕ್ತಿ ಹೆಚ್ಚಿಸ್ಕೊಳ್ಳೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಇನ್ನೊಂದು ಬೆನಿಫಿಟ್ ಅಂತ ಹೇಳಿದರೆ ಬರಿಗಾಲಲ್ಲಿ ನಡೆಯುವಾಗ ಏನಾಗುತ್ತೆ, ನಮ್ಮ ಕಾಲಿಗೆ ಚಿಕ್ಕ ಚಿಕ್ಕ ಮರಳು ಅಥವಾ ಕಲ್ಲುಗಳೆಲ್ಲ ಚುಚ್ಚುತ್ತಾ ಇರುತ್ತೆ ಅಲ್ವಾ. ಸೊ ಆವಾಗ ಏನಾಗುತ್ತೆ, ನಮ್ಮ ದೇಹದಲ್ಲಿ ರಕ್ತ ಸಂಚಾರ ಕರೆಕ್ಟ್ ಆಗುತ್ತೆ. ಹಾಗೆಯೇ ರಕ್ತದೊತ್ತಡ ಕೂಡ ನಿಯಂತ್ರಣದಲ್ಲಿ ಇಡೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಇನ್ನು ಬರಿಗಾಲಲ್ಲಿ ನಡೆಯುವಾಗ ನಮಗೆ ಮೈಂಡ್ ಕೂಡ ರಿಲ್ಯಾಕ್ಸ್ ಆಗುತ್ತೆ. ಆ್ಯಕ್ಚುಲಿ ಬರಿಗಾಲಲ್ಲಿ ನಡೆಯೋದ್ರಿಂದ ನಮ್ಮ ಕಾಲಿಗೆಲ್ಲ ಕಲ್ಲು ಎಲ್ಲ ಚುಚ್ಚುತ್ತಾ ಇದ್ದಾಗ ನಮಗೆ ಅದರ ಸ್ಪರ್ಶ ಕರೆಕ್ಟಾಗಿ ಗೊತ್ತಾಗುತ್ತೆ. ಒಂದು ರೀತಿಯಲ್ಲಿ ಇಡೀ ಬಾಡಿ ತುಂಬಾ ರಿಲೀಫ್ ಅನಿಸುತ್ತೆ. ರಕ್ತ ಸಂಚಾರ ಕರೆಕ್ಟ್ ಆಗೋದ್ರಿಂದ ಕೂಡ ನಮ್ಮ ಮನಸ್ಸು ರಿಲೀಫ್ ಆಗುತ್ತೆ. ಇನ್ನೊಂದು ವೆರಿ ಇಂಟ್ರೆಸ್ಟಿಂಗ್ ಅಂತ ಹೇಳಿದರೆ ನಮ್ಮ ಪೇಷನ್ಸ್ ತುಂಬಾ ಜಾಸ್ತಿ ಆಗುತ್ತೆ. ಅಂದರೆ ನಮ್ಮ ಸಹನಾ ಶಕ್ತಿ ಏನಿದೆ, ಸಹನೆ ಏನಿದೆ ಅದು ಕೂಡ ಜಾಸ್ತಿ ಆಗುತ್ತೆ ನಾವು ಬರಿಗಾಲಲ್ಲಿ ನಡೆಯೋದ್ರಿಂದ. ಇನ್ನೊಂದು ಬೆನಿಫಿಟ್ ಅಂತ ಹೇಳಿದರೆ ನಮ್ಮ ದೇಹದಲ್ಲಿ ತುಂಬ ನರಗಳ ತುದಿ ನಮ್ಮ ಕಾಲುಗಳಲ್ಲೇ ಇರುತ್ತೆ, ಅಂಗಾಲುಗಳಲ್ಲಿ. ಸೊ ಆವಾಗ ನಾವು ಬರಿಗಾಲಲ್ಲಿ ನಡೆದಾಗ ಏನಾಗುತ್ತೆ, ಅದರೆಲ್ಲದರ ಮೇಲೆ ಕೂಡ ಪ್ರೆಷರ್ ಬಿದ್ದಂಗೆ ಆಗುತ್ತಲ್ಲ, ಇದರಿಂದಾಗಿ ಎಲ್ಲ ನರಗಳು ತುಂಬಾ ಆ್ಯಕ್ಟಿವ್ ಆಗುತ್ತೆ. ಇದರಿಂದಾಗಿ ನಮ್ಮ ಬಾಡಿ ಕೂಡ ತುಂಬಾ ಆ್ಯಕ್ಟಿವ್ ಆಗಿರೋದಕ್ಕೆ ಇದು ತುಂಬಾ ಸಹಾಯ ಆಗುತ್ತೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಹೇಳಲೇಬೇಕು ಅಂತ ಹೇಳಿದರೆ ಬರಿಗಾಲಲ್ಲಿ ನಡೆಯೋದ್ರಿಂದ ನಮ್ಮ ದೇಹದ ಭಂಗಿ ಕೂಡ ಕರೆಕ್ಟಾಗಿ ಆಗುತ್ತೆ. ಯಾಕಂತ ಹೇಳಿದರೆ ನಾವು ಚಪ್ಪಲಿ ಹಾಕ್ಕೊಂಡು ನಡೆದಾಗ ಕೆಲವೊಂದು ಚಪ್ಪಲಿ ತುಂಬಾ ಹೀಲ್ಸ್ ಇರುತ್ತೆ, ಇನ್ನು ಕೆಲವೊಂದು ತುಂಬಾ ಫ್ಲ್ಯಾಟ್ ಆಗಿರುತ್ತೆ. ಸೊ ಈ ಥರ ಎಲ್ಲ ಆದಾಗ ದೇಹದ ಭಂಗಿ ಕೂಡ ಏರುಪೇರಾಗುವಂತಹ ಚಾನ್ಸಸ್ ಇರುತ್ತೆ. ಇದರಿಂದಾಗಿ ಬರಿಗಾಲಲ್ಲಿ ನಡೆಯೋದು ತುಂಬಾ ಒಳ್ಳೆಯದು. ನೋಡಿದ್ರಲ್ಲ, ಬರಿಗಾಲಲ್ಲಿ ನಡೆಯೋದ್ರಿಂದ ನಮಗೆ ಯಾವ್ಯಾವ ರೀತಿಯಲ್ಲಿ ಉಪಯೋಗ ಆಗುತ್ತೆ ಅಂತ ಹೇಳಿ. ಅಟ್ಲೀಸ್ಟ್ ವಾರಕ್ಕೆ ಒಂದು ಸರಿನಾದರೂ ಬರಿಗಾಲಲ್ಲಿ ಒಂದು ಕಿಲೋಮೀಟ್ರ್ ಆದರೂ ನಡೆದ್ರೆ ತುಂಬಾ ಹೆಲ್ಪ್ ಆಗುತ್ತೆ ನಮಗೆ ಖಂಡಿತವಾಗಿ ಕೂಡ. ಇವತ್ತಿನ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದ್ದರೆ ManeMaddhu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.